ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ವಾಹನ ಚಾಲಕ ಮಾಲಕರಿಗೆ ಕೇಂದ್ರ ಸರ್ಕಾರ ಜಾರಿಗೆ ತಂದ ಕಾನೂನು ಕೂಡಲೇ ಹಿಂಪಡೆಯಬೇಕೆಂದು ಒತ್ತಾಯಿಸಿ ಸಿರ್ಸಿಯಲ್ಲಿ ಬೃಹತ್ ಪ್ರತಿಭಟನೆ. ಪ್ರಧಾನಿ ಮೋದಿಯವರ ನಿರ್ದೇಶನದಂತೆ ಶ್ರೀರಾಮ ಮಂದಿರದ ಉದ್ಘಾಟನೆ ಹಿನ್ನೆಲೆಯಲ್ಲಿ ಸ್ವಚ್ಛತಾ ಕಾರ್ಯದಲ್ಲಿ ಪಾಲ್ಗೊಳ್ಳುತ್ತಿರುವ ಮಾಜಿ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ. ಸಿದ್ದಾಪುರ ಚಂದ್ರಗುತ್ತಿ ರಸ್ತೆಯಲ್ಲಿ ಅಪರಿಚಿತ ವಾಹನಕ್ಕೆ ಡಿಕ್ಕಿಗೊಳಗಾಗಿ ಮೃತಪಟ್ಟ ಗಂಡು ಜಿಂಕೆ. ಸಿರಸಿಯಲ್ಲಿ ಅತ್ಯದ್ಭುತವಾಗಿ ಯಶಸ್ವಿಯೊಂದಿಗೆ ಸಂಪನ್ನಗೊಂಡ ರಾಜ್ಯ ಮಟ್ಟದ ಕೆಸರುಗದ್ದೆ ಹಗ್ಗ ಜಗ್ಗಾಟ. ಪ್ರತಿಯೊಂದು ಸಮಾಜಕ್ಕೂ ಕಾನೂನಿನ ಅಗತ್ಯತೆ ಬೇಕಾಗಿದೆ, ಪಬ್ಲಿಕ್ ಪ್ರಾಸಿಕ್ಯೂಟರ್ ರಾಜೇಶ್ ಮಳಗಿಕರ್. ಮತ್ತು ಉದ್ಯೋಗ ಭದ್ರತೆ ಹಾಗೂ ಕ್ರಪಾಂಕ ನೀಡಬೇಕೆಂದು ಒತ್ತಾಯಿಸಿ ಅತಿಥಿ ಉಪನ್ಯಾಸಕರಿಂದ ಶಿಕ್ಷಣ ಸಚಿವರಿಗೆ ಮನವಿ. ಕೇಂದ್ರ ಸರ್ಕಾರ ವಾಹನ ಚಾಲಕ ಮತ್ತು ಮಾಲಕರ ಮೇಲೆ ತಂದಿರುವ ಹೊಸ ಕಾನೂನು ಕೂಡಲೇ ಹಿಂಪಡೆಯಬೇಕೆಂದು ಒತ್ತಾಯಿಸಿ ಸಿರ್ಸಿ ಮಾಲಕರ ಹಾಗೂ ಚಾಲಕರ ಒಕ್ಕೂಟದಿಂದ ಲಾರಿ ಚಾಲಕ ಮತ್ತು ಮಾಲಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಉಪೇಂದ್ರ ಪೈ ನೇತೃತ್ವದಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಸಿ ಸಹಾಯಕ ಆಯುಕ್ತರಿಗೆ ಮನವಿ ನೀಡಲಾಯಿತು. ಸಹಾಯಕ ಆಯುಕ್ತರ ಅನುಪಸ್ಥಿತಿಯಲ್ಲಿ ವ್ಯವಸ್ಥಾಪಕರಾದ ಶ್ರೀಕೃಷ್ಣ ಕಾಮಕರ್ ಮನವಿ ಸ್ವೀಕರಿಸಿದರು. ಮೆರವಣಿಗೆಯಲ್ಲಿ ಲಾರಿ ಚಾಲಕ ಸಂಘದ ಅಧ್ಯಕ್ಷ ಶಿವಣ್ಣ ಆಡೂರ್ ಉಪಸ್ಥಿತರಿದ್ದರು.
ಚಾಲಕರು, ಮಾಲಕರು, ಲಾರಿ ಚಾಲಕರು, ಟ್ಯಾಕ್ಸಿ ಚಾಲಕರು, ಗೂಡ್ಸ್ ಚಾಲಕರು ಎಲ್ಲ ಹೀಗೆ ಚಾಲಕರು ಇವತ್ತು ಸೇರಿ ನಾವು ಇವತ್ತು ಮಾಡ್ತಾ ಇರ್ತಕ್ಕಂಥ ಪ್ರತಿಭಟನೆ ಉದ್ದೇಶ, ಈಗಾಗಲೇ ಸಂಬಂಧ ಕೇಂದ್ರ ಸರ್ಕಾರ ಹೊಸ ಕಾನೂನನ್ನು ಸೇರಿಸುವುದರ ಮುಖಾಂತರ ರಿಟ್ ಹಿಟ್ ಆ್ಯಂಡ್ ರನ್ ಅಂತಕ್ಕಂಥದ್ದಕ್ಕೊಂದು ಶಬ್ದವನ್ನು ಜೋಡಣೆ ಮಾಡಿ ಇವತ್ತು ಅಪಘಾತ ಆದಂಥ ಸಂದರ್ಭದಲ್ಲಿ ಆ ಚಾಲಕನಿಗೆ ಹತ್ತು ವರ್ಷಗಳವರೆಗೆ ಜೈಲು, ಏಳು ಲಕ್ಷದವರೆಗೆ ದಂಡವನ್ನು ವಿಧಿಸಬೇಕಂತಕ್ಕಂಥ ಹೊಸ ಕಾನೂನನ್ನು ಇವತ್ತೇನು ಸೃಷ್ಟಿ ಮಾಡಲಿಕ್ಕೆ ಹೊರಟಿದೆ. ಈ ರೀತಿಯ ಕಾನೂನು ಮಾಡಿದರೆ ಬಹುಶಃ ಯಾರೂ ಕೂಡ ವಾಹನ ಚಾಲನೆ ಮಾಡುವಂಗಿಲ್ಲ. ಸ್ಥಳೀಯವಾಗಿರ್ತಕ್ಕಂಥ ಏನಾದರೂ ಅಪಘಾತಗಳಾದರೆ ಆತ ಸ್ಥಳೀಯವಾಗಿರೋದ್ರಿಂದ ಹೇಗಾದರೂ ನಿಭಾಯಿಸ್ಕೊಳ್ತಾನೆ. ಆದರೆ ಇವತ್ತು ಲಾರಿ ಚಾಲಕರಿರ್ಬೋದು, ಟ್ಯಾಕ್ಸಿ ಚಾಲಕರು ಇಲ್ಲಿಂದ ಸಾವಿರಾರು ಕಿಲೋಮೀಟರ್ ದೂರ ಹೋಗೋದ್ರಿಂದ ಅಲ್ಲಿ ಏನಾದರೂ ಆಕಸ್ಮಿಕವಾಗಿ ಅಪಘಾತ ಆದರೆ ಹತ್ತಿರದಲ್ಲಿ ಎಲ್ಲಿ ಪೊಲೀಸ್ ಸ್ಟೇಷನ್ ಇದೆ ಅಂತ ಅವ್ರಿಗೆ ಗೊತ್ತಿರೋದಿಲ್ಲ. ಆ ಸಂದರ್ಭದಲ್ಲಿ ಅವರು ತಮ್ಮ ಒಂದು ಜೀವನ ಜೀವದ ಬಚಾವಿಗಾಗಿ, ರಕ್ಷಣೆಗಾಗಿ ಅವರೆಲ್ಲಾದರೂ ಅಡ್ಕೊಂಡು ಕೂತ್ಕೊಳ್ಬೇಕಾಗ್ತದೆ. ಆದರೆ ಸರ್ಕಾರ ಇವತ್ತು ಆಗೋದಿಲ್ಲ. ಕೂಡಲೇ ತಾವು ಬಂದು ಹತ್ತಿರ ಸ್ಟೇಷನ್ಗೆ ಸೇರ್ಬೇಕಂತಂದ್ರೆ ಅಲ್ಲಿಯ ಮಾಹಿತಿ ಗೊತ್ತಿರೋದಿಲ್ಲ ಹೊಸದಾಗಿ ಬೇರೆ ಊರಿಗೆ ಹೋದವರಿಗೆ. ಹಾಗಾಗಿ ಏನಕ್ಕೆ ಅಂದರೆ ಈ ಹೊಸ ಕಾನೂನನ್ನು ನೀವು ಸೃಷ್ಟಿ ಮಾಡಿ ಇವತ್ತು ಹತ್ತು ವರ್ಷದವರೆಗೆ ಜೈಲು, ಅಪಘಾತ ಪಡಿಸಿದಂಥ ಆ ಚಾಲಕನಿಗೆ ಏಳು ಲಕ್ಷ ದಂಡ ಮಾಡ್ಬೇಕಂತಕ್ಕಂಥ ನೀವೇನು ಇವತ್ತು ಸರ್ಕಾರದ ಕಾನೂನು ಇವತ್ತು ಜಾರಿಗೊಳಿಸ್ತಕ್ಕಂಥ ಹಂತದಲ್ಲಿ ಏನಿದ್ದೀರಿ, ಇದನ್ನು ಕೂಡಲೇ ರದ್ದುಗೊಳಿಸಬೇಕು. ಈ ಕಾನೂನು ಬಡವರ ಮೇಲೆ ನಿಮ್ಮ ಗದಾಪ್ರಹಾರ ಆಗ್ತದೆ. ಕಾರಣ ಯಾಕಂತ ಕೇಳಿದ್ರೆ ಆಕಸ್ಮಿಕವಾಗಿ ವಾಹನ ಚಾಲನೆ ಮಾಡುವವರ ಬಗ್ಗೆ ಗಮನದಲ್ಲಿಟ್ಟುಕೊಂಡು ಸರ್ಕಾರ ಈ ಕಾನೂನನ್ನು ಪುನಃ ವಿಮರ್ಶೆ ಮಾಡಿ ಇದನ್ನ ಜಾರಿಗೆ ಈ ಕಾನೂನನ್ನು ತರಬಾರದು ಅಂತಕ್ಕಂಥ ಬೇಡಿಕೆಯೊಂದಿಗೆ ನಾವು ಇವತ್ತು ಈ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಸರ್ಕಾರದ ಒಂದು ಹಂತದಲ್ಲಿದೆ, ಅದನ್ನು ಕೂಡಲೇ ಆ ಕಾನೂನನ್ನು ರದ್ದುಗೊಳಿಸಬೇಕು. ಯಾಕಂದರೆ ಇವತ್ತು ಯಾವುದೇ ಅಪಘಾತ ಯಾರೂ ಮಾಡೋದಲ್ಲ, ಆಕಸ್ಮಿಕವಾಗಿ ಅಪಘಾತ ಆಗೋದು. ಇಂಥ ಸಂದರ್ಭದಲ್ಲಿ ಇವತ್ತು ನಮ್ಮಲ್ಲಿ ಚಾಲಕರು ಸಾವಿರಾರು ಕಿಲೋಮೀಟರ್ ದೂರ ಗುಜರಾತ್.
ಶ್ರೀ ಕ್ಷೇತ್ರ ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಪ್ರಯುಕ್ತ ದೇಶದಾದ್ಯಂತ ಎಲ್ಲ ದೇಗುಲ ಮತ್ತು ತೀರ್ಥಕ್ಷೇತ್ರಗಳಲ್ಲಿ ಸ್ವಚ್ಛತಾ ಕಾರ್ಯ ನಡೆಸುವಂತೆ ಪ್ರಧಾನಿ ನರೇಂದ್ರ ಮೋದಿಯವರು ಕರೆ ನೀಡಿರುವ ಹಿನ್ನೆಲೆಯಲ್ಲಿ ಸಿದ್ದಾಪುರ ತಾಲೂಕಿನ ಐಸೂರು ಶ್ರೀ ವೀರಭದ್ರ ಮತ್ತು ಶ್ರೀ ಗೌರಿಶಂಕರ ದೇವಾಲಯದಲ್ಲಿ ಬಿಜೆಪಿ ದೇವಸ್ಥಾನದ ಕಮಿಟಿ ಹಾಗೂ ನಾಗರಿಕರ ವತಿಯಿಂದ ಸ್ವಚ್ಛತಾ ಕಾರ್ಯ ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಮಾಜಿ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿ ಪಾಲ್ಗೊಂಡಿದ್ದರು. ಸಿದ್ದಾಪುರದಿಂದ ಚಂದ್ರಗುತ್ತಿಗೆ ಹೋಗುವ ರಸ್ತೆಯಲ್ಲಿ ಗಂಡು ಜಿಂಕೆಯೊಂದು ಅಪರಿಚಿತ ವಾಹನಕ್ಕೆ ಡಿಕ್ಕಿಗೊಳಗಾಗಿ ಮೃತಪಟ್ಟ ಘಟನೆ ನಡೆದಿದೆ. ಅರಣ್ಯ ಇಲಾಖೆಯವರು ವನ್ಯಜೀವಿ ಕಾನೂನಿನ ಅಡಿಯಲ್ಲಿ ಪ್ರಕರಣ ದಾಖಲಿಸಿ ತನಿಖೆ ನಡೆಸಲಾಗುತ್ತಿದೆ. ಸಿರ್ಸಿಯ ಶಿವ ಬಾಯ್ಸ್ ತಂಡದಿಂದ ಸಂಕ್ರಾಂತಿ ಹಬ್ಬದ ನಿಮಿತ್ತ ಮರಾಠಿಕೊಪ್ಪದಲ್ಲಿ ಮೊದಲ ಬಾರಿಗೆ ರಾಜ್ಯ ಮಟ್ಟದ ಕೆಸರುಗದ್ದೆ ಹಗ್ಗ ಜಗ್ಗಾಟ ಸ್ಪರ್ಧೆಯನ್ನು ಮರಾಠಿಕೊಪ್ಪದಲ್ಲಿ ಏರ್ಪಡಿಸಲಾಗಿತ್ತು. ಈ ಸ್ಪರ್ಧೆಯ ಮೊದಲ ಬಹುಮಾನವಾಗಿ ಮೂವತ್ತು ಸಾವಿರ, ದ್ವಿತೀಯ ಬಹುಮಾನ ಇಪ್ಪತ್ತು ಸಾವಿರ ಹಾಗೂ ತೃತೀಯ ಬಹುಮಾನ ಹತ್ತು ಸಾವಿರ ಇಡಲಾಗಿತ್ತು. ಈ ಸ್ಪರ್ಧೆಯಲ್ಲಿ ಇಪ್ಪತ್ತಕ್ಕೂ ಹೆಚ್ಚಿನ ತಂಡ ಪಾಲ್ಗೊಂಡಿದ್ದವು. ಶಾಸಕ ಶಿವರಾಮ್ ಹೆಬ್ಬಾರ್, ಜೀವಜಲ ಕಾರ್ಯಪಡೆಯ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್ ಈ ಕಾರ್ಯಕ್ರಮವನ್ನು ಜಂಟಿಯಾಗಿ ಉದ್ಘಾಟಿಸಿ ಶುಭ ಕೋರಿದರು. ಕೆಸರುಗದ್ದೆ ಹಗ್ಗ ಜಗ್ಗಾಟದ ನೋಟವನ್ನು ಕಣ್ತುಂಬಿಸಿಕೊಳ್ಳಲು ಸಾವಿರಾರು ಜನರು ನೆರೆದಿದ್ದರು.
ಜಗ ಹಿಡ್ಕ ಜಗ, ಆ ಕಡೆ ಜಗ. ಓಹ ಓಹ ಓ, ಮುಂದೆ ಬಂದ. ತಪ್ಪಾಗಿ ಹೇಳ್ಬಿಟ್ಟೆ ಹುಲ್ಗೇಶಣ್ಣ, ಒಂದ್ ಸಣ್ಣ ಕ್ಷಮೆ ಇರ್ಲಣ್ಣ, ಹಂಗಂಗ ಆಗ್ತದೆ ಕೆಸರು ಗದ್ದೆಲ್ಲ ಅದು. ಆ ಕೆಂಪು ಟಿ ಶರ್ಟ್ ಏ ಜಗ, ಏ ಜಗ, ಏ ಜಗ, ಕೆಂಪು ಕೆಸರು ಮೊಸರಲ್ಲ ಅದು, ಕೆಂಪು ಕೆಸರು.
ಸ್ವಾಮಿ ವಿವೇಕಾನಂದರ ಜಯಂತಿ ಹಿನ್ನೆಲೆಯಲ್ಲಿ ರಾಷ್ಟ್ರೀಯ ಯುವ ದಿನದ ಅಂಗವಾಗಿ ಎಂಇಎಸ್ ಕಾಲೇಜು ಮಹಾವಿದ್ಯಾಲಯದಲ್ಲಿ ಉಪನ್ಯಾಸ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಸರ್ಕಾರಿ ಅಭಿಯೋಜಕರಾದ ರಾಜೇಶ್ ಮಾಳಗಿಕರ್ ಮಾತನಾಡಿ, ನಾವೆಲ್ಲರೂ ಕಾನೂನಿನ ಕಪಿಮುಷ್ಟಿಯಲ್ಲಿರುವುದರಿಂದ ಕಾನೂನು ಬಿಟ್ಟು ಏನನ್ನು ಮಾಡಬಾರದು ಎಂದರು.
Read over to the, the party, and it is an unconditional one. It is not a conditional one, it is unconditional. Charge may be having a, some heads. If there are so many sections are leveled against the accused, separate section-wise charge is to be prepared and read over in, the, in a court language, not in his language. You may know the court language is in undoubtedly the Kannada or English. Now after read over, I mean explanation of the particular charge to the accused, he may answer whether he pleads guilty or he does not plead guilty. If he pleads guilty, he may convict in the accordance with the law. If he does not plead guilty, if he does not admit the charge, then the, the concerned magistrate has to fix the trial. Thereby issuing summons to the witness cited in the charge sheet. And thereon, the prosecutor, the prosecutor, you may know the status of the prosecutor. It is provided in section twenty-four of the C R P C. The prosecutor is to be appointed by the government of Karnataka to represent the state. The prosecutor means the, the person who prosecutes the prosecution case is called a prosecutor.
Now, the prosecutor takes his role while put forthing the evidence before the trial court in order to prove the guilt of the accused. During that course, the accused is also having the same opportunity to rebut the evidence of the prosecution. Thereon, the one opportunity is given to the defense counsel, I mean the accused, to cross-examination. During course of the examination, the provisions of the Evidence Act are to be followed. Not only the Evidence Act. For appreciation of the evidence, only Evidence Act is required. With regard to the process of the court, the criminal rules of practice is to be followed. No, under that circumstances, uh, when the evidence is adducing by the prosecution with the help of the witnesses, whoever he may be, he
ಸೇವಾ ಕಾಯಮಾತಿ, ಉದ್ಯೋಗ ಭದ್ರತೆ ಹಾಗೂ ಕ್ರಪಾಂಕ ನೀಡಬೇಕು ಎಂದು ಒತ್ತಾಯಿಸಿ ಸಿರ್ಸಿ ಮಾರಿಕಾಂಬಾ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಅತಿಥಿ ಉಪನ್ಯಾಸಕರು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರಿಗೆ ಬುಧವಾರ ಸಚಿವರ ನಿವಾಸಕ್ಕೆ ತೆರಳಿ ಮನವಿ ಸಲ್ಲಿಸಿದರು. ಕೆಲವು ವರ್ಷಗಳಿಂದ ಮಾರಿಕಾಂಬಾ ಪದವಿ ಪೂರ್ವ ಕಾಲೇಜಿನಲ್ಲಿ ಅತಿಥಿ ಉಪನ್ಯಾಸಕರಾಗಿ ನಾವು ಸೇವೆ ಸಲ್ಲಿಸುತ್ತಿದ್ದೇವೆ. ಕಾಯಂ ಉಪನ್ಯಾಸಕರಿಗೆ ಸಮವಾಗಿಯೇ ನಾವು ಬೋಧನೆ ಮಾಡುತ್ತಿದ್ದೇವೆ. ಬಡ್ತಿ ಹಾಗೂ ವರ್ಗಾವಣೆಯ ಮೂಲಕ ಬರುವವರಿಂದ ನಾವು ಬೀದಿ ಪಾಲಾಗುತ್ತೇವೆ. ಆದ್ದರಿಂದ ನಮ್ಮ ವಿದ್ಯಾರ್ಹತೆ ಹಾಗೂ ಸೇವಾ ಅವಧಿಯನ್ನು ಪರಿಗಣಿಸಿ ಮಾನವೀಯ ಮೌಲ್ಯದ ಮೂಲಕ ಸೇವಾ ಕಾಯಮಾತಿ ನೀಡಬೇಕೆಂದು ಮನವಿಯಲ್ಲಿ ಉಲ್ಲೇಖಿಸಲಾಗಿದೆ. ಮನವಿ ನೀಡುವ ಸಂದರ್ಭದಲ್ಲಿ ಭವ್ಯ ಹೆಗಡೆ, ಆರತಿ ಭಟ್, ಕಾಂತಿ ಹೆಗಡೆ, ಭಾರತಿ ನಾಯ್ಕ್, ಸುಮಂಗಲ ದೇವಾಡಿಗ, ಮುಕ್ಕಾಂಬೆ ನಾಯ್ಕ್, ಪೂರ್ಣಿಮಾ ಶೆಟ್ಟಿ ಉಪಸ್ಥಿತರಿದ್ದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.